ಸರ್ ತಗೊಳ್ಳಿ ನಿಮ್ಮ ಬಿಲ್ಲು, ನಾನು ಇಟ್ಟಿದ್ದೀನಿ ನೋಡಿ, ಅಲ್ಲಿ 2000 ರೂಪಾಯಿ ಇದೆ ನೋಡಿ, ಕಟ್ಬಿಡಿ.
ಅಯ್ಯೋ ಮೇಡಮ್, ನನ್ನ ಹತ್ರ ದುಡ್ಡು ಇಲ್ವಲ್ಲ ಕಟ್ಟೋದಕ್ಕೆ. ನಂಗೆ ತುಂಬ ಹೊಟ್ಟೆ ಹಸ್ದಿತ್ತು, ನಾನು ಹಾಗಾಗಿ ಹೋಟ್ಲಿಗೆ ಬಂದು ಬಡ ಬಡ ತಿಂದುಬಿಟ್ಟೆ. ನನ್ನ ಹತ್ರ ದುಡ್ಡಿಲ್ಲ ಮೇಡಮ್ ಕಟ್ಟೋದಕ್ಕೆ.
ಅಯ್ಯೋ ಸರ್, ಹಾಗಂದ್ರೆ ಹೇಗೆ? ಇಲ್ಲಿ ದುಡ್ಡು ಕಟ್ಟಬೇಕಾಗತ್ತೆ, ಮತ್ತೆ ನೀವು ತಿಂದಿರ್ತೀರಲ್ಲ, ದುಡ್ಡು ಕಟ್ಟಬೇಕಾಗತ್ತೆ ಸರ್.
ಇಲ್ಲ ಮೇಡಮ್, ನನ್ನ ಹತ್ರ ನಿಜವಾಗ್ಲೂ ದುಡ್ಡಿಲ್ಲ. ನನ್ಗೆ ಹೊಟ್ಟೆ ಹಸ್ದಿತ್ತು ತುಂಬ, ಅದಕ್ಕೆ ನಾನು ತಿಂದೆ. ನನ್ನ ಹತ್ರ ದುಡ್ಡಿಲ್ಲ ಮೇಡಮ್.
ಹಾಗೆಲ್ಲ ಸರ್, ಇಲ್ಲಿ ದುಡ್ಡು ಕಟ್ಟಬೇಕಾಗತ್ತೆ. ಹೀಗಂದ್ರೆ ಏನು ಹೇಳ್ಬೇಕು ನಿಮಗೆ?
ಇಲ್ಲ ಮೇಡಮ್, ನನ್ನ ಹತ್ರ ದುಡ್ಡಿಲ್ಲ. ಬೇಕಾದರೆ ನೀವು ಏನು ಕೆಲಸ ಹೇಳ್ತೀರಾ ಅದು ಮಾಡ್ತೀನಿ ನಾನು. ಪಾತ್ರೆ ಗೀತ್ರೆ ತೊಳಿ ಅಂತ ಹೇಳಿ ಬೇಕಾದ್ರೆ ಮಾಡ್ತೀನಿ, ಆದರೆ ನನ್ನ ಹತ್ರ ದುಡ್ಡಿಲ್ಲ ಅದಕ್ಕೆ.
ಇಲ್ಲ ಸರ್, ಆ ಥರ ಇಲ್ಲಿ ಕೆಲಸ ಮಾಡೋ ಥರ ಇರಲ್ಲ, ದುಡ್ಡೇ ಕಟ್ಟಬೇಕಾಗತ್ತೆ. ದುಡ್ಡಿಲ್ಲ ಅಂದರೂ ನಿಮ್ಮ ಫೋನ್ಪೇ, ಗೂಗಲ್ ಪೇ ಮಾಡ್ಬೋದು, ಆದರೂ ಕಾರ್ಡು ಯೂಸ್ ಮಾಡ್ಬೋದು.
ಅಯ್ಯೋ ಮೇಡಮ್, ನನ್ನ ಹತ್ರ ಏನೂ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಕಡೆ ಕ್ಯಾಶೇ ಇಲ್ಲ. ನನ್ನ ಕಡೆ ತುಂಬ ಹೊಟ್ಟೆ ಹಸ್ದಿತ್ತು ನನಗೆ, ಅದಕ್ಕೆ ನಾನು ಬಂದೆ. ಏನಾದರೂ ಕೆಲಸ ಹೇಳಿ, ಇದ್ದರೆ ಮಾಡ್ತೀನಿ.
ಇಲ್ಲ ಸರ್, ಹಾಗೆಲ್ಲ ಕೆಲಸ ಮಾಡೋ ಥರ ಇರಲ್ಲ ಇಲ್ಲಿ. ತಿಂದರೆ ದುಡ್ಡು ಕಟ್ಟಬೇಕಾಗತ್ತೆ ಸರ್.
ಇಲ್ಲ ಮೇಡಮ್, ನಿಜವಾಗ್ಲೂ ನನ್ನ ಹತ್ರ ದುಡ್ಡಿಲ್ಲ, ಹೇಗೆ ಮಾಡೋದು?
ನೋಡಿ ಸರ್, ದುಡ್ಡು ಕಟ್ಟಬೇಕಾಗತ್ತೆ, ಮತ್ತು ನನ್ನ ಅಂದರೆ ಮಾಲೀಕರು ನಮಗೆ ಬೈತಾರೆ ಸರ್. ಎಷ್ಟು ಇಲ್ಲ ನಿಮ್ಮ ಕಡೆ?
ಇಲ್ಲ ಮೇಡಮ್, ನನ್ನ ಹತ್ರ ದುಡ್ಡೇ ಇಲ್ಲ.
ಹಿಂಗಂದ್ರೆ ಹೆಂಗೆ ಸರ್? ಮತ್ತೆ ಹೆಂಗೆ ಮಾಡೋದು ಇವಾಗ? ನೋಡೋಕೆ ಮತ್ತೆ ತುಂಬ ಶ್ರೀಮಂತತೆ ಕಾಣ್ತೀರಾ, ಮತ್ತು ಐಫೋನ್ ಗಿಫೋನ್ ಮತ್ತು ಕಾರ್ನಲ್ಲಿ ಬಂದಿದ್ದೀರಾ.
ಹೌದು, ಅದೆಲ್ಲ ಇರ್ಬೋದು, ಆದರೆ ನನ್ನ ಹತ್ರ ಬಟ್ ಈಗ ಕಟ್ಟೋದಕ್ಕೆ ದುಡ್ಡಿಲ್ವಲ್ಲ. ಬೇಕಾದರೆ ನನಗೆ ಏನು ಬೇಕಾದ್ರೆ ಕೆಲಸ ಕೊಡಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಇಲ್ಲ ಸರ್, ಇಲ್ಲ, ಹಾಗೆಲ್ಲ ಇರಲ್ಲ ಸರ್, ದುಡ್ಡು ಕಟ್ಟಬೇಕಾಗತ್ತೆ ಇಲ್ಲಿ. ನೋ ಸರ್, ಪ್ಲೀಸ್ ಮಜಾಕ್ ಮಾಡಬೇಡಿ, ಪ್ಲೀಸ್ ಕಟ್ಟಬೇಡಿ.
ಇಲ್ಲ ಮೇಡಮ್, ನಾನು ಮಜಾಕ್ ಮಾಡ್ತಾ ಇಲ್ಲ. ನನ್ನ ಹತ್ರ ದುಡ್ಡಿಲ್ಲಲ್ಲ, ದುಡ್ಡೇ ಇಲ್ಲ ನಮ್ಮ ಹತ್ರ.
ಆಯಿತು ಸರ್, ನಾನೇ ಕಟ್ತೀನಿ 2000 ರೂಪಾಯಿ. ನೀವು ನನಗೆ ದುಡ್ಡಿದ್ದಾಗ ಕೊಡ್ತೀರಿ ಅಂತ ಹೇಳ್ರಿ.
ಅಯ್ಯೋ ಮೇಡಮ್, ನಿಮ್ಮ ಬ್ರದರ್ಗೆ ಆರಾಮಿಲ್ಲ ಅಂತ ನಿಮಗೆ ದುಡ್ಡಿಲ್ಲ, ನಮ್ಗೆ ಎಲ್ಲಿ ಕೊಡ್ತೀರಾ ನೀವು?
ಹಾಂ, ನಮ್ಮ ಬ್ರದರ್ ಆರಾಮಿಲ್ಲ ಅಂತ ನಿಮಗೆ ಗೊತ್ತಾಯ್ತು ಸರ್?
ನಾನಲ್ಲಿ ಮಾತಾಡೋ ಮುಂದೆಲ್ಲ ನೋಡಿದೆ ಮೇಡಮ್.
ಎಲ್ಲಿ ಸರ್? ಅಲ್ಲಿ ಮಾಲೀಕರು ಮಾತಾಡ್ಬೋದಾ?
2 hours later.
Sir ನಮಸ್ಕಾರ, ಸ್ವಲ್ಪ ಸೇಡಾನ ಬಿಲ್ಲಿಂದ ಮಾತಾಡಬೇಕು ನಿಮ್ಗಳು.
ಸೈಡಲ್ಲಿ ಇದೀವಲ್ಲಮ್ಮ, ಹೇಳು, ಏನಾಗಬೇಕಿತ್ತು?
ಸರ್, ನಮ್ಮ ಅಣ್ಣನ ಆಪ್ರೇಷನ್ ಇತ್ತು, ಅದಕ್ಕೆ ತುಂಬ ದುಡ್ಡು ಬೇಕಾಗಿತ್ತು. ಒಂದು 50,000 ರೂಪಾಯಿ ಕೊಟ್ಟರೆ ತುಂಬ ಪುಣ್ಯ ಆಗ್ತದೆ ಸರ್ ನಿಮಗೂ.
ಹೌದಾ? ಮತ್ತೆ ಕೆಲಸ ಮಾಡ್ತಾ ಇದೆಯಲ್ಲ, ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತಾ ಇದೆಯಲ್ಲ ನಿಂಗೆ?
ನಮ್ಮ ಪೇಮೆಂಟಲ್ಲಿ ಬೇಡ ಸರ್, ನಮ್ಮ ಬೇಕಾದ್ರೆ ಸಾಲ ಆಗಿ ಕೊಡಿ. ನಾನು 50,000 ರೂಪಾಯಿ ಬೇಕು ನಮ್ಮ ಅಣ್ಣನ ಆಪ್ರೇಷನ್ಗೆ, ಪ್ಲೀಸ್ ಕೊಡ್ತೀರಾ ಸರ್? ತುಂಬ ಧನ್ಯವಾದಗಳು ಸರ್, ಪುಣ್ಯ ಆಗ್ತೈತೆ ನೋಡಿ ಸರ್ ನಿಮ್ಗೆ.
ಹೌದಾ? ಹೇಗೆ ಮಾಡೋದಪ್ಪ ಮಗನೇ?
ಅಪ್ಪ, ಇವರೆಲ್ಲ ಹೀಗೆ, ಇವ್ರಿಗೆ ದುಡ್ಡು ಗಿಡ್ಡು ಕೊಡ್ಕೊಂಡು ಕುಂದ್ರೆ ಬೇಡ, ನೀನು ಕೊಡೋಕೆ ಹೋಗಬೇಡ ದುಡ್ಡು ಅವ್ರಿಗೆ. ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತೀವಲ್ಲ ಅದೇ ಅಷ್ಟೇ, ಬೇಕಾದ್ರೆ ಮಾಡಿ ಇಲ್ಕಂಡು ಹೋಗಿ. ಇಲ್ಲಿ ಕೆಲಸ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ನೀವು, ಇಂಥ ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಇಲ್ಲಿ ಕ್ಯಾಶ್ ಇಟ್ಟು ಕೊಡೋಂಗಿಲ್ಲ ನಿಮಗೆ. ಇಲ್ಲ ಸರ್, ಅಣ್ಣನ ಆಪ್ರೇಷನ್ಗೆ ಬೇಕಾಗಿತ್ತು, ಅದಕ್ಕೆ ಕೇಳಿದೆ ಸರ್. ನೋಡಿ ಕೊಟ್ಟರೆ ತುಂಬ ಧನ್ಯವಾದ ಆಗುತ್ತೆ ಸರ್ ನಿಮಗೆ. ಏ ಇಲ್ಲ ಇಲ್ಲ ಮೇಡಮ್, ಹೇಳ್ತಾ ಇದೀವಲ್ಲ ನಾವು ಕೊಡೋಂಗಿಲ್ಲ. ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತೀವಿ, ಅದ್ರಾಗ ನಡ್ಸ್ಕೊಂತ ಹೋಗ್ಬೇಕು. ಬೇಕಾದ್ರೆ ಇಡೀ, ಇಲ್ಲಿಕಂದ್ರೆ ಹೋಗಿ ಅಷ್ಟೇ. ಅಂದರೆ ಅಣ್ಣನ ಆಪ್ರೇಷನ್ ಇತ್ತು ಸರ್, ಅದಕ್ಕೆ ಕೇಳಿದೆ ಸರ್. ತುಂಬ ಇಂಪಾರ್ಟೆಂಟ್ ಇತ್ತು, ಅದಕ್ಕೆ ಮಾಲೀಕರು ಮತ್ತೆ ಕೇಳಬೇಕಂತ ಕೇಳಿದ್ನಿ ಸರ್. ಇಲ್ಲ ಇಲ್ಲಮ್ಮ, ನಮ್ಮ ಹತ್ರ ದುಡ್ಡಿಲ್ಲ, ಬೇಕಂದ್ರೆ ಮಾಡ್ಬೋದು, ಇಲ್ಕಂದ್ರೆ ಹೋಗ್ಬೋದು, ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಇಲ್ಲ. ಆಯ್ತು ಸರ್, ಸರಿ.
ಹಾಂ, ಬಾ ಮಗನೇ, ಹೋಗೋಣ ಬಾ.
ಏನಾತಪ್ಪ ಇದು, ಹೆಂಗೆ ಮಾಡೋದು? ಓ ಹೌದಾ, ನೋಡಿದ್ರಾ? ಏನು ಮಾಡೋದು ಸರ್?
ಹೌದು ಮೇಡಮ್, ಅಲ್ಲಿ ನೋಡಿದೆ ನಾನು ನಿಮ್ಮ ಕಷ್ಟ. ಅವನು ಹೇಗೆ ಸೊಕ್ಕಿಲಿ ಮಾತಾಡಿದ ನೋಡಿದಿರಾ? ನೋಡಿ, ನಿಮ್ಮ ಕಡೆ ಕೆಲಸ ಮಾಡ್ತೀವಿ ಕ್ಯಾಶ್ ಕೊಡಲಿಲ್ಲ ಅವನು. ನನ್ನ ಕಡೆ ಕ್ಯಾಶ್ ಇಲ್ಲ ಅಂತಲ್ಲ, ತೊಗೊಳ್ಳಿ ಕ್ಯಾಶ್ ಕೊಡ್ತೀನಿ ನಾನು. ಇದು ತೊಗೊಳ್ಳಿ 2000 ರೂಪಾಯಿ ಬಿಲ್ಲು.
Thank you sir. ಆಯ್ತು ಸರ್, ನಾನು ಬರ್ತೀನಿ, ಧನ್ಯವಾದಗಳು.
ಮೇಡಮ್ ಒಂದು ನಿಮಿಷ.
ಹೇಳಿ ಸರ್.
ಮೇಡಮ್, ಈ ದುಡ್ಡು ತೊಗೊಳ್ಳಿ, ಅದು 50,000 ರೂಪಾಯಿ ಇದೆ, ತೊಗೊಳ್ಳಿ, ನಿಮ್ಮ ಮನೆಯನ್ನು ಆಪ್ರೇಷನ್ ಮಾಡಿಸಿ.
ಹೌದಾ ಸರ್, ನನಗೇನಾ? ತುಂಬ ಧನ್ಯವಾದಗಳು ಸರ್, ತುಂಬ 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 ಹೃದಯ ತುಂಬ ಧನ್ಯವಾದಗಳು ಸರ್. ನಿಮಗೆ ತುಂಬ ಪುಣ್ಯ ಆಗ್ಲಿ sir. Thank you very much sir. ತುಂಬ ತುಂಬ ಖುಷಿ ಆಗಿದೆ ಸರ್ ನನಗೆ ಇವತ್ತು. ಆ ದೇವರೇ ನಿಮ್ಗೆ ಕಳಿಸಿದಾರ ಅಂತ ಅಷ್ಟು ಖುಷಿ ಆಗ್ತದೆ ಸರ್ ನನಗೆ.
ಇರಲಿ ಬಿಡಿ, ಆ ದೇವರೇ ನಿಮ್ಮ ಕಷ್ಟ ನೋಡಿ ನಾನು ನಿಮ್ಮ ಕಡೆ ಕಳಿಸಿರ್ಬೇಕು. ಇರಲಿ ತಗೊಳ್ಳಿ, ಅದ್ರಲ್ಲಿ ನನ್ನ ನಂಬರ್ ಇದೆ. ನೀವು ದುಡೀರಿ, ದುಡಿದು ನಿಮ್ಮ ಮನೇನ ಆಪ್ರೇಷನ್ ಮಾಡಿಸ್ರಿ. ಆಮೇಲೆ ರೊಕ್ಕ ಬಂದಮೇಲೆ ನನ್ನ ರೊಕ್ಕ ಕೊಡಿರಿ.
ಹಾಂ ಸರ್, ಆಪ್ರೇಷನ್ ಮಾಡಿಸಿ ನಾನು ಪೇಮೆಂಟ್ ಬಂದಮೇಲೆ ಕೊಟ್ಬಿಡ್ತೇನೆ ಸರ್ ನಿಮಗೆ. ತುಂಬ ಧನ್ಯವಾದಗಳು ಸರ್.
ಹಾಂ ಆಯಿತು ಮೇಡಮ್, ಅದ್ರಲ್ಲಿ ದುಡ್ಡಿದೆ, ಇದು ತೊಗೊಳ್ಳಿ ಬಿಲ್ಲು, ಅದು ತೊಗೊಳ್ಳಿ 50,000 ರೂಪಾಯಿ ಇದೆ ಅದು. ಆಯ್ತು ಸರ್, ಮೇಡಮ್, ನಾ ಬರ್ತೀನಿ, ಬಾಯ್.
ಆಯ್ತು ಸರ್, thank you sir, ಧನ್ಯವಾದಗಳು ಸರ್.
ಹಾಂ ಬಾಯ್.
ಅಪ್ಪ, ಆ ದೇವ್ರ ಕಳ್ಸ್ದಂಗೆ ಆಗೈತೆ ನನಗೆ. ಅಮ್ಮ ದೇವ್ರೆ, ತುಂಬ ಒಳ್ಳೇದು ಮಾಡಪ್ಪ ಅವ್ರಿಗೆ. ನೋಡಿ ಸ್ನೇಹಿತರೆ, ನಮ್ಮ ವಿಡಿಯೋ ಸ್ವಲ್ಪ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.